ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ತಮ್ಮ ಸ್ವಗ್ರಾಮದಲ್ಲಿ ಮತದಾನ ಮಾಡಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದ ಶ್ರೀನಿವಾಸಪುರ ತಾಲೂಕಿನ ಅಡ್ಡಗಲ್ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆ ಮತಗಟ್ಟೆ ಸಂಖ್ಯೆ 35ರಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಮತದಾನ ಮಾಡಿದ್ದಾರೆ. ಸಾಮಾನ್ಯರಂತೆ ಮನೆಯಿಂದ ನಡೆದುಕೊಂಡು ಬಂದು ಮತದಾನವನ್ನು ಮಾಡಿದ್ದಾರೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್. ಮಗನೊಂದಿಗೆ ಮತಕೇಂದ್ರಕ್ಕೆ ತೆರಳಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಮತದಾನವನ್ನು ಮಾಡಿದ್ದು, ನಂತರ ಮಾತನಾಡಿ ಎಲ್ಲ ಮತದಾರರು ಕಡ್ಡಾಯವಾಗಿ ಮತದಾನ ಮಾಡುವಂತೆ ಮನವಿಯನ್ನು ಮಾಡಿಕೊಂಡ್ರು. ಮತದಾನ ಮಾಡಿದ್ದಾರೆ. ಜ್ಯೋತಿಷಿಗಳು ಹೇಳಿರುವ ಪ್ರಕಾರ 10 ಗಂಟೆಯಿಂದ 10:15ರ ಒಳಗೆ ಮತದಾನವನ್ನು ಮಾಡಿದ್ದಾರೆ ಮಲ್ಲೇಶ್ ಬಾಬು. ಕೋಲಾರ ಹೊರವಲಯದ ಕುಂಬಾರಹಳ್ಳಿಯಲ್ಲಿ ಮತದಾನವನ್ನು ಮಾಡಿದ್ದಾರೆ. ಇನ್ನು ನಾಗಲಾಪುರ ಮಠದ ಸ್ವಾಮೀಜಿಗಳಿಂದಲೂ ಕೂಡ ಮತದಾನವಾಗಿದ್ದು, ಕೋಲಾರ ತಾಲೂಕಿನ ನಾಗಲಾಪುರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾಗಲಾಪುರ ಸಂಸ್ಥಾನ ಮಠದ ಶ್ರೀ ತೇಜೇಶಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ಮತದಾನವನ್ನು ಮಾಡಿದ್ದಾರೆ. ಕೋಲಾರ ಜಿಲ್ಲೆಯ ಮಾಲೂರು ಶಾಸಕ ಕೆ.ವೈ ನಂಜೇಗೌಡ ಮತದಾನ ಮಾಡಿದ್ದಾರೆ. ಪತ್ನಿ ರತ್ನಮ್ಮ ಜೊತೆಯಲ್ಲಿ ಬಂದು ಮತದಾನವನ್ನು ನೆರವೇರಿಸಿದ್ದಾರೆ. ಮಾಲೂರು ತಾಲೂಕಿನ ಕೊಮ್ಮನಹಳ್ಳಿ ಗ್ರಾಮದಲ್ಲಿ ಪತ್ನಿಯೊಟ್ಟಿಗೆ ಮತ ಚಲಾವಣೆ ಮಾಡಿದ್ದಾರೆ. ದುಬೈನಿಂದ ಬಂದು ಮತದಾನ ಮಾಡಿದ ವ್ಯಕ್ತಿ ಹೌದು, ಅಬ್ದುಲ್ ಸುಬಾನ್ ಅನ್ನೋರು ದುಬೈಯಿಂದ ಬಂದು ಮತದಾನವನ್ನು ನೆರವೇರಿಸಿದ್ದಾರೆ. ಕೋಲಾರ ನಿವಾಸಿಯಾಗಿದ್ದ ಅಬ್ದುಲ್ ಸುಬಾನ್ ಬಿಸ್ನೆಸ್ಗೆಂದು ದುಬೈಗೆ ತೆರಳಿದ್ರು. ಆದರೆ ಮತದಾನಕ್ಕೆ ಅಂತ ಕೋಲಾರಕ್ಕೆ ಆಗಮಿಸಿದ್ದು, ಕೋಲಾರದ ಸರ್ಕಾರಿ ಕನ್ನಡ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತದಾನ ಮಾಡಿದ್ದಾರೆ. ಕೋಲಾರದ ಮತಗಟ್ಟೆ ಸಂಖ್ಯೆ 117ರಲ್ಲಿ ಅಬ್ದುಲ್ ಸುಬಾನ್ ಮತದಾನ ನೆರವೇರಿಸಿದ್ದಾರೆ.
ಅದು ಶಾಶ್ವತವಾಗಿ ಹಾರಾಡಬೇಕು. ಗಾಂಧಿ ನೆಮ್ಮದಿಯಾಗಿ ಮಲಗಬೇಕು, ನೆಹರು ಮೇಲೆ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಇಂದಿರಾ ಗಾಂಧಿ ಸುಖವಾಗಿ ನಿದ್ದೆ ಮಾಡಬೇಕು ಸ್ವರ್ಗದಲ್ಲಿ. ಅದರಿಂದ ಕಾಂಗ್ರೆಸ್.
ಸೊ ಇನ್ನೂ ಓಟ್ ಹಾಕಿರಲ್ಲ ಎಷ್ಟೋ ಜನ, ಅವ್ರಿಗೆ ನೀವೇನು ಹೇಳ್ತೀರಾ ಸರ್?
ಎಲ್ಲ ಕೈ ಮುಗಿದು ಕೇಳ್ಕೊಳ್ತೀನಿ, ದೇಶ ಉಳಿಲಿ, ನಮಗೂ ಎಲ್ಲ ವಯಸ್ಸಾಗಿದೆ, ದೇಶ ಉಳಿಸ್ಕೊಳ್ಳಿ, ಬಡವ್ರಿಗೆ ಒಳ್ಳೇದಾಗಲಿ, ಕಾಂಗ್ರೆಸ್ ಓಟ್.
10ನೇ ತಾರೀಕು ಲೋಕಸಭೆ ಚುನಾವಣೆ ನಡೀತಾ ಇದೆ. ಎಲ್ಲ ನನ್ನ ಮತ ಬಾಂಧವರಿಗೆ ವಿನಂತಿಸ್ಕೊಳ್ಳೋದೇನೆಂದರೆ, ನೀವೆಲ್ಲರೂ ಕೂಡ ನಮ್ಮ ಹಕ್ಕನ್ನು ಮತನ್ನ ಚಲಾಯಿಸೋದ್ರಿಂದ ತಪ್ಪದೆ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಬೂತ್ಗೆ ಹೋಗಿ ಓಟನ್ನು ಹಾಕಬೇಕು, ನಿಮ್ಮ ಮತವನ್ನು ನೀವು ಚಲಾಯಿಸಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಹೇಳಿ, ಏನು ಇವತ್ತು ವಿಶೇಷ ನಿಮ್ಮ ಪಾಲಿಗೆ?
ಎಲ್ಲರಿಗೂ ನಮಸ್ಕಾರ. ನಾನು ಬಂದಿದ್ದು ಓಟು ಎಷ್ಟು ಮುಖ್ಯ ಇದೆ ಅಂತ ಜನಕ್ಕೆ ತಿಳ್ಸೋಕ್ಕೆ ಬಂದಿರೋದು. ದುಬೈಯಿಂದ ಬೇರೆ ಎಲ್ಲ ನಮ್ಮ ಕೆಲಸ ಎಲ್ಲ ಬಿಟ್ಟು ಓಟ್ ಮುಖ್ಯ ಅಂತ ತಿಳ್ಕೊಂಡು ನಾನು ಓಟ್ ದುಬೈಯಿಂದ ಬಂದು ಇಲ್ಲಿ ಓಟ್ ಹಾಕಕ್ಕೆ ಬಂದಿದ್ದೀನಿ. ನಾನು ಜನರ ಹತ್ರ ಅದೇ ಎಲ್ಲರೂ ಕೇಳ್ಕೊತಾ ಇದ್ದೀನಿ, ಎಲ್ಲರೂ ಜಾಗೃತ ಆಗಿ ಓಟ್ ಇಂಪಾರ್ಟೆಂಟ್ ಇದೆ, ಓಟ್ ಕಲಿಯೋಕೆ ಹೋಗ್ಬೇಡಿ. ಓಟಿಂದನೇ ನಮಗೆ ಸಂವಿಧಾನ ಬೆಳೆಸೋಕ್ಕಾಗತ್ತೆ, ಉಳ್ಸೋಕ್ಕಾಗತ್ತೆ, ಎಲ್ಲ ಏನು ಬೇಕು ಅದ್ನಲ್ಲಿ ಮಾಡೋಕ್ಕಾಗುತ್ತೆ. ಅದಕ್ಕೆ ನಾನು ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ, ಓಟ್ ಮುಖ್ಯ ಇದೆ, ಓಟಕ್ಕೆ ಅವಕಾಶ ಇದೆ. ಇದು 5 ವರ್ಷಕ್ಕೆ ಒಂದ್ಸರಿ ಬರೋದು, ಅದು ಲಾಸ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಕೊಂಡು ಎಲ್ಲರೂ ಬಂದು ಓಟ್ ಹಾಕೋಕ್ಕೆ ಕೇಳ್ಕೊತಾ ಇದ್ದೀನಿ.
ಯಾವಾಗ ಬಂದರೆ ಯಾವಾಗ ಹೋಗೋದು ತಾವು?
ಈಗ ನಾನು 28ನೇ ತಾರೀಕು ನಂದು ಫ್ಲೈಟ್ ಇದೆ, 28ನೇ ತಾರೀಕು ಹೋಗ್ತಾ ಇದ್ದೀನಿ.
ಓಟ್ ಹಾಕಕ್ಕೆ ಅಂತಲೇ ಬಂದಿರೋದು ತಾವು?
ಓಟ್ ಹಾಕೋಕ್ಕೆ ಅಂತ ಮುಖ್ಯಕ್ಕೆ ಬಂದಿರೋದು.
ಇದು ಎಷ್ಟನೇ ಸಾರಿ ಸರ್ ಬರ್ತಾ ಇರೋದು ಅಂತ? ಬರೀ
ಎಲ್ಲ ಬರ್ತಾ ಇರ್ತೀನಿ, ಯಾವಾಗಲೂ ಬರ್ತಾ ಇರ್ತೀನಿ.
ಪ್ರತಿ ಬಾರಿ ದುಬೈಯಿಂದಾನೇ
ಓಟ್ ಹಾಕೋದಕ್ಕೆ
ಬೇರೆ ಓಟ್ ಹಾಕೋಕ್ಕೆ ಬಂದಿರೋದು, ಪ್ಲೇನಿಂದ ಬಂದಿರೋದು.
ಬರ್ತೀರಾ?
ಏನು ಅನ್ಸುತ್ತೆ?
ಎಷ್ಟು
ಈ ಕಡೆ ಈ ಕಡೆ ನೋಡ್ಕೊ.
ಹಾಂ ಸರ್, ನಮ್ಮದು ಇಂಡಸ್ಟ್ರಿಯಲಿಸ್ಟು ಫ್ಯಾಕ್ಟ್ರಿ ಇದೆ ದುಬೈನಲ್ಲಿ, ವೇಸ್ಟ್ ಮ್ಯಾನೇಜ್ಮೆಂಟ್ ಕಂಪನಿ.
ಏನು ವರ್ಕ್ ಸರ್ ತಮ್ಮದು?
ಅಲ್ಲಿ ನಾವು ವ್ಯವಸಾಯ ಮಾಡ್ಕೊಂಡಿದ್ದೀನಿ. ಇಂಡಿಯನ್ಸು ಭಾಳ ಕೆಲಸ ಮಾಡ್ತಾಯಿದ್ದಾರೆ ನಮ್ಮ ಫ್ಯಾಕ್ಟ್ರಿನಲ್ಲಿ.
ಮೂಲತಃ ಕೋಲಾರನ ತಾವು?
ನಮ್ಮ ತಂದೆ ಕೋಲಾರ ಅವರು, ನಮ್ಮ ತಾಯಿ ಬಂಗಾರಪೇಟೆ ಅವರು.
ಹ್ಞೂ
ನಂದು ಇಲ್ಲಿ ಆಫೀಸ್ ಎಲ್ಲ ಇತ್ತು.
ಹ್ಞೂ
ಈಗ ನಾನು ದುಬೈನಲ್ಲಿ ಹೋಗಿ ವಾಸ ಆಗಿದೆ.
ಓಟ್ ಹಾಕಿದ್ರಲ್ಲಿ ಹೇಗೆ ಅನ್ನಿಸ್ತಾ ಇದೆ ಸರ್?
ಭಾಳ ಚೆನ್ನಾಗಿದೆ. ಬಟ್ ನಮ್ಗೆ ಏನು ಅನ್ಸುತ್ತೆ ಅಂದರೆ ಅಟ್ಲೀಸ್ಟ್ 90% ಪೋಲಿಂಗ್ ಆದರೆ ನಮ್ಗೆ ಸಂತೋಷ ಆಗುತ್ತೆ. 40% 50%ನಲ್ಲಿ ನಾವು ಆದರೆ ಅದ್ರಲ್ಲಿ ನಿಜವಾಗಿ ಅದು ನ್ಯಾಯ ಸಿಕ್ಕಲ್ಲ ಆ ಪೋಸ್ಟ್ಗೆ ಗೆಲ್ಲೋರ್ಗೆ. ನಮ್ಗೆ ಏನು ಅನ್ಸುತ್ತೆ, 90% ಪೋಲಿಂಗ್ ಆದರೆ ಒಳ್ಳೇದು ಅಂತ, ಅಟ್ಲೀಸ್ಟ್ 90% ಆಗಲೇಬೇಕು ಅಂತ ಎಲ್ಲರೂ ಕೇಳ್ಕೊಂಡು ನೀವೆಲ್ಲರೂ ಓಟ್ ಹಾಕಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು doctor Abdul Subhan.
Right, okay, thank you.